ಇಂಥ ಅದ್ಭುತ ಶಕ್ತಿಯನ್ನು ತಗೊಂಡು ಮಾಡ್ತಿದ್ದಾರೆ. ಭಾರತ ಬಹುತ್ವದ ಭಾರತ, ಅನೇಕ ಸಂಸ್ಕೃತಿಗಳನ್ನ ಒಳಗೊಂಡಿರ್ತಕ್ಕಂಥ ಭಾರತ ಇವತ್ತು. ಹಾಗಾಗಿ ಜಾತಿಗಳು, ಧರ್ಮಗಳು ಹುಟ್ಟುತ್ತಾ ಬಂದಿದ್ದವಲ್ಲ, ಅವೆಲ್ಲ ಕೂಡ ಕಾಲ್ಪನಿಕವಾಗಿ ಕಟ್ಟಿಕೊಂಡದ್ದು. ಹಾಗಾಗಿ ಪ್ರಕೃತಿಗಿಂತಲೂ ದೊಡ್ಡ ಜಾತಿ, ಗಾಳಿಗಿಂತಲೂ, ನೀರಿಗಿಂತಲೂ, ಬೆಳಕಿಗಿಂತಲೂ ಇವೆಲ್ಲ ಕೂಡ ಮನುಷ್ಯನನ್ನ ಅಥವಾ ಒಂದು ಲೋಕವನ್ನ ಉಳಿಸಿರ್ತಕ್ಕಂಥ ವಿಚಾರಗಳು. ಅವುಗಳು ಇಲ್ಲದ್ದು ನಮ್ಗೆ ಬೇಡ ಅಂತಕ್ಕಂಥದ್ದನ್ನ ಬಸವಣ್ಣವರು ಹೇಳಿದ್ರು, ಕೈವಾರ ತಾತನವರು ಹೇಳಿದ್ರು, ನಾರಾಯಣ ಗುರುಗಳು ಹೇಳಿದ್ರು, ಕುವೆಂಪು ಸಾಹೇಬರು ಹೇಳಿದ್ರು. ಅರ್ಥ ಮಾಡ್ಕೊಳ್ಳೋದ್ರೆ ನಾವು ಸೋತೇವೆ ಅಷ್ಟೇ. ಎಲ್ಲರೂ ಕೂಡ ಬುದ್ಧನ ಹಾದಿಯಾಗಿ ಇಡೀ ಜಗತ್ತಿಗೆ ಇಂಥ ಅನೇಕ ಸಂದೇಶಗಳನ್ನು ಕೊಟ್ಟೋಗಿದ್ದಾರೆ. ಅದಕ್ಕೇನೆ ಬಸವಣ್ಣನವರನ್ನ ನೀನ್ ಯಾರು ಅಂದಾಗ ಬಸವಣ್ಣ ತನ್ನ ಜಾತಿ ಜೊತೆ ಮಾತಾಡಿದ್ರು ಅವರು. ಚೆನ್ನಯ್ಯನ ಮನೆಯ ದಾಸನ ಮಗನು ಅಂತಾರೆ. ಚೆನ್ನಯ್ಯನ ಮನೆಯ ದಾಸನ ಮಗನ ಅಂತ. ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇಬ್ಬರು ಹೊಲದಲ್ಲಿ ಬೆರನಿಗೆ ಹೋಗಿ ಸಂಗಮ ಮಾಡಿದರು. ಇಬ್ಬರಿಗುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ ಅಂತಾರೆ. ಅಂದರೆ ದೊಡ್ಡ ದೊಡ್ಡ ಮಹನೀಯರು, ಜಗತ್ತಿನ ಎಲ್ಲ ಎಲ್ಲೆಗಳನ್ನ ಏರಿ ಮೀರಿರ್ತಕ್ಕಂಥವರು, ಎಲ್ಲ ಅಡೆತಡೆಗಳನ್ನ ದಾಟಿ ಮನುಷ್ಯರಾಗಿರ್ತಕ್ಕಂಥ ಯಾವರು ಕೂಡ ಕೈವಾರ ತಾತಾಯ ಆಗಲಿ, ವೀರ ಬ್ರಹ್ಮಯ್ಯ ಆಗಲಿ, ಯೋಗಿ ವೇಮನ ಆಗಲಿ, ಕುವೆಂಪುರವರು ಆಗಲಿ, ಬಸವಣ್ಣವರು ಆಗಲಿ, ಯಾರು ಕೂಡ ಜಾತಿಯ ಜಗಲಿ ಮೇಲೆ ಕೂರ್ಲೇ ಇಲ್ಲ. ಅವರು ಸತ್ಯಗಳ ಪರಿಪಾಲಕರಾಗಿದ್ದರು, ಸತ್ಯಗಳನ್ನು ನುಡಿದು ಸತ್ಯಗಳನ್ನು ಮಾತಾಡ್ತಾ ಬಂದರು. ಅವರ ಹಾದಿಯಲ್ಲಿ ಇವತ್ತಿನ ದಿವಸ ಅರಿವು ಭಾರತವು ಕೂಡ ಸಾಗ್ತಾ ಇದೆ ಅಂತಕ್ಕಂಥ ಸಂತೋಷ ನಮ್ಮೆಲ್ಲರಲ್ಲೂ ಇವತ್ತು ಆವರಿಸ್ಕೊಂಡಿದೆ. ಎರಡು ಸೌಂದರ್ಯಗಳಿದ್ದಾವೆ ನಮ್ಮ ಎದುರುಗಡೆ, ಒಂದು ಒಳ ಸೌಂದರ್ಯ ಮತ್ತು ಹೊರ ಸೌಂದರ್ಯ, ಒಂದು ಒಳಗಣ್ಣು ಮತ್ತು ಒಂದು ಹೊರಗಣ್ಣು. ಹೊರ ಸೌಂದರ್ಯಕ್ಕೆ 100 ರೂಪಾಯಿ ಇದ್ರೆ ಸಾಕು, ಒಳಗಿನ ಸೌಂದರ್ಯಕ್ಕೆ ಮನಸ್ಸಿರ್ಬೇಕು. ಸುಳ್ಳುಗಳನ್ನು ಬರಿಬೇಕಾದ್ರೆ ಸಣ್ಣ ಪೇಪರ್ ಪೆನ್ ಇದ್ರೆ ಸಾಕು, ಸತ್ಯಗಳನ್ನ ಪಲಕಬೇಕಾದ್ರೆ ಹೃದಯವಂತಿಕೆ ಇರಬೇಕು. ಹಾಗಾಗಿ ಸಾಧಕರು, ಸಮಯ ಸಾಧಕರು ಅಂತಕ್ಕಂಥ ವರ್ಗಗಳಿದ್ದಾವೆ ಸಮಾಜದಲ್ಲಿ. ಸಾಧಕರು ಸದಾ ಜನರ ಮನಸ್ಸಲ್ಲಿ, ಇತಿಹಾಸದಲ್ಲಿ ಇದ್ದು ಬಿಡ್ತಾರೆ. ಸಮಯ ಸಾಧಕರ ಕ್ಷಣಕ್ಕೆ ಮಿಂಚಿ ಮರೆ ಆಗ್ಬಿಡ್ತಾರೆ. ಅಂತ ಸಾಧನೆಯ ಹಾದಿಯಲ್ಲಿ ನಮ್ಮ ವಾರದಿ ಮಂಜುನಾಥ್ ರೆಡ್ಡಿ ಮತ್ತು ಆ ಕುಟುಂಬ ಇವತ್ತು ಸಾಗ್ತಾ ಇದೆ ಅಂತಕ್ಕಂಥ ಹೆಗ್ಗಳಿಕೆಯ ಮಾತನ್ನ ನಾನು ಅಂತರ್ಯದಿಂದ ನಾನು ಇವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾರಣೀಭೂತರಾದಂತಹ ಅರಿವು ಶಿವಪ್ಪನವರು ಒಬ್ಬ ಲೆಕ್ಚರರ್ ಆಗಿ ಕೈ ತುಂಬ ಸಂಬಳ ಸಿಕ್ತು, ನಾನು ನನ್ನ ಮನೆ, ನನ್ನ ಮಕ್ಕಳು, ನನ್ನ ಮಠ, ಇನ್ನೊಂದಷ್ಟು ಆಸ್ತಿ ಮಾಡೋದು ಹೇಗೆ ಅಂತಕ್ಕಂಥ ಯೋಚನೆಯಲ್ಲಿ ಇದ್ದು ಬಿಡುವುದಾಗಿತ್ತು. ಇವರೆಲ್ಲ ವಿಜಯಕುಮಾರನನ್ನ, ಮುನಿವೆಂಕಟಪ್ಪಣ್ಣನ್ನ, ಶಿವಪ್ಪನವರನ್ನ, ಇವರೆಲ್ಲರನ್ನ ಕೂಡ ಹಾಕೊಂಡು ಒಂದು ಕಟ್ಟಿ ಒಂದು ಸೈನ್ಯ, ಒಂದು ಸಾಂಸ್ಕೃತಿಕ ಸೇನೆಯನ್ನು ಕಟ್ಟಿಕೊಂಡು ಅದರ ಮುಖಾಂತರ ಅರಿವು ಭಾರತ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಕರ್ನಾಟಕದಾದ್ಯಂತ ಓಡಾಡಿ ಜನರ ಜೊತೆ ಮಾತಾಡಿ ಅವ್ರ ಮನಸ್ಸನ್ನ ಗೆದ್ದು, ಸಮಾಜ ಅಂದ್ರೆ ಇದು, ಬದುಕಂದ್ರೆ ಇದು, ಸಂಬಂಧ ಅಂದ್ರೆ ಇದು ಅಂತಕ್ಕಂಥ ಸಂಬಂಧಗಳನ್ನು ಕಟ್ಟತಕ್ಕಂಥ ಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ನಿಜವಾಗಲೂ ಬಹಳ ನಾವೆಲ್ಲರೂ ಕೂಡ ಮೆಚ್ಚತಕ್ಕಂಥದ್ದು. ಸಂಬಂಧಗಳು ನಮ್ಮ ಮುಂದ್ಗಡೆ ಹೋಗ್ತಿದ್ದಾವೆ. ನಾನು ನಿನ್ನೆ ಮಾತಾಡ್ತಿದ್ದೆ, ನಾನು ದಾವಣಗೆರೆ ಯೂನಿವರ್ಸಿಟಿಯಲ್ಲಿ ಹಳೆ ಕಾಲದಲ್ಲಿ ಮಕ್ಕಳು ಚಿಲಕ ಅಲ್ಲಾಡಿಸೋರು. ಚಿಲಕ ಅಲುಗಾಡಿಸ್ಬಿಟ್ರೆ ನೆಂಟರು ಬರ್ತಾರೆ ಅಂತಕ್ಕಂಥ ಬಯಕೆ. ಎಷ್ಟು ಅದ್ಭುತವಾದಂಥ ಬಯಕೆ ಅದು. ಚಿಲಕ ಅಲುಗಾಡಿಸಿದ್ರೆ ನೆಂಟರು ಬರ್ತಾರೆ. ಬಂದಿರ್ತಕ್ಕಂಥ ನೆಂಟರನ್ನ ಎಷ್ಟು ಅದ್ಭುತವಾಗಿ ನೋಡಿ ಉಪಚರಿಸ್ತಿದ್ರು ಅವರು ಅಂದ್ರೆ, ಅಣ್ಣ ಕೂತ್ಕೊಳ್ಳೋಣ, ಪರವಾಗಿಲ್ಲಮ್ಮ, ಅಣ್ಣ ಮುಟ್ಕೊಳ್ಳೋಣ, ಪರವಾಗಿ ಅಂದ್ರೆ ಏನೇ ಸರ್ಚಸ್ ಮಾಡಿ ತಮ್ಗಿರ್ತಕ್ಕಂಥ ಎಲ್ಲ ಶಕ್ತಿಯನ್ನು ಬಳಸಿ ಊಟ ಬಡಿಸ್ತಿದ್ರು. ಅವ್ರನ್ನ ಇರು ಅಂತ ಹೇಳ್ತಿದ್ರು, ಕಳಿಸ್ತಿರ್ಲಿಲ್ಲ, ಮನೇಲಿ ಇಟ್ಕೊಳ್ತಿದ್ರು. ಹೋಗ್ಬೇಕಾದ್ರೆ ಬಸ್ ಗೇಟ್ ಹತ್ರ ಹೋಗಿ ಅವರು ಮತ್ತೆ ಬಸ್ ಹತ್ತಿ ಮರೆಯಾಗೋ ತನಕ ಹೆಬ್ಬೆರಳ ಮೇಲೆ ನಿಂತ್ಕೊಂಡು ಟಾಟಾ ಮಾಡಿ ಕಣ್ಣಲ್ಲಿ ನೀರು ಹಾಕೊಂಡು ವಾಪಸ್ ಬರೋದು. ಈ ಸಂಬಂಧ ಅಂತಕ್ಕಂಥದ್ದು ಆಗಿತ್ತು ನಮ್ಮಲ್ಲಿ. ಈ ಮನೆಯಲ್ಲಿ ಇರ್ತಕ್ಕಂಥ ಬೆಂಕಿನ ಆ ಮನೆಗೆ ತಗೊಂಡೋಗೋರು, ಈ ಮನೆಯಲ್ಲಿ ಸಾರಿಲ್ಲ ಅಂದ್ರೆ ಈ ಮನೆಯಲ್ಲಿ ಸಾರು ತಗೊಂಡೋಗೋರು. ಇವತ್ತು ಒಬ್ಬರಲ್ಲಿ ಒಬ್ಬರಿಂದ ಇದ್ದೀವಿ, ಸಂಬಂಧಗಳನ್ನು ಸಾಯಿಸ್ಕೊಳ್ತಾ ಇದೀವಿ. ಇಂತಹ ಸಂಬಂಧಗಳನ್ನ ಕಟ್ಟತಕ್ಕಂಥ ಪ್ರಕ್ರಿಯೆಯಲ್ಲಿ ಅರಿವು ಭಾರತ ತನ್ನ ಹೆಜ್ಜೆಯನ್ನಿಟ್ಟಿರ್ತಕ್ಕಂಥದ್ದು ನಿಜವಾಗಲೂ ಇದು ಹೆಮ್ಮೆಯ ಸಂಗತಿ ಮತ್ತು ಐತಿಹಾಸಿಕವಾದಂಥ ನಡೆ. ಎಲ್ಲ ನಡೆಗಳು ಒಂದೊಂದೇ ಹೆಜ್ಜೆಯಿಂದನೇ ಪ್ರಾರಂಭ ಆಗಿದೆ. ಮಹಾತ್ಮ ಗಾಂಧಿ ಇಟ್ಟದ್ದು ಒಂದೇ ನೆಲೆನೆ ಹೆಜ್ಜೆ, ಬಾಬಾ ಸಾಹೇಬ್ ಇಟ್ಟದ್ದು ಒಂದೇ ಹೆಜ್ಜೆ, ಬುದ್ಧ ಇಟ್ಟದ್ದು. ಯಾರು ಸಾವಿರ ಹೆಜ್ಜೆಯನ್ನು ಒಂದೇ ಒಂದೇ ಬಾರಿ ಇಡಕ್ ಸಾಧ್ಯ ಇಲ್ಲ. ಒಂದು ಹೆಜ್ಜೆಯನ್ನ ಮುಂದಿಡ್ತಾರೆ, ಆ ಹೆಜ್ಜೆಗಳ ಜೊತೆ ಲಕ್ಷಾಂತರ ಹೆಜ್ಜೆಗಳು, ಆ ಹೆಜ್ಜೆಗಳಿಗೆ ಗೆಜ್ಜೆಗಳಾಗಿ, ಹಾಡುಗಳಾಗಿ, ಮಾತುಗಳಾಗಿ, ಮನ ಪರಿವರ್ತನೆಗೆ ದಾರಿಗಳಾಗಿ ಓಡಾಡ್ತವೆ. ಹಾಗಾಗಿ ಒಂದು ಐತಿಹಾಸಿಕವಂತ ನಡೆಯನ್ನ ಅರಿವು ಭಾರತ ನಡೀತಿದೆ, ನಡಿಗೆಯನ್ನು ಜನಕ್ಕೂ ಕಲಿಸ್ತಾ ಇದೆ. ಆ ನಡಿಗೆಯ ಒಳಗಡೆ ಒಳಗಿನ ವಿವೇಕ ಬದುಕಿದೆ. ಅದು ಅಂತಸತ್ವದಲ್ಲಿ, ಅದು ಅಂತರ್ಯದಲ್ಲಿ ಸಮಾನತೆಯನ್ನು ಕೋರ್ಕೊಳ್ತಿದೆ, ಸಂಬಂಧವನ್ನು ಕಟ್ಟಿಕೊಳ್ತಾ ಇದೆ, ಬಂಧುತ್ವವನ್ನು ಬೆಸೆದುಕೊಳ್ತಿರ್ತಕ್ಕಂಥದ್ದು. ಹಾಗಾಗಿ ಬಂಧುತ್ವವನ್ನು ಬೆಸೆದುಕೊಳ್ಳೋದು, ಸಮಾನತೆಯನ್ನು ಕಟ್ಟಿಕೊಳ್ತಕ್ಕಂಥದ್ದು, ಸಂಬಂಧಗಳನ್ನು ಕಟ್ಟಿಕೊಳ್ತಕ್ಕಂಥದ್ದು ನಮ್ಮ ಪರಂಪರೆಯ ಪಾದದ ಸ್ಪರ್ಶ. ನಮ್ಮ ಪರಂಪರೆಯ ಪಾದದ ಸ್ಪರ್ಶಕ್ಕೆ ಅದರದೊಂದು ಅರಿವಿತ್ತು. ಆ ಅರಿವೇ ಇವತ್ತು ಅರಿವು ಭಾರತವಾಗಿ ಒಂದು ಸಾಗ್ತಿರ್ತಕ್ಕಂಥದ್ದು ಸ್ವಾಗತಾರ್ಹ. ಈ ನಿಟ್ಟಿನಲ್ಲಿ ನಾನು ವೈಯಕ್ತಿಕವಾಗಿ ಇಂತಹ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲಾ ಕೆಲಸಗಳಿದ್ರು ಕೂಡ ಅಧಿಕಾರಿ ವರ್ಗಗಳು, SP ಸಾಹೇಬರಾಗ್ಬೋದು, ನಮ್ಮ DC ಸಾಹೇಬರಾಗ್ಬೋದು, AC madam ಅವರಾಗ್ಬೋದು, ತಹಶೀಲ್ದಾರ್ ಅವರಾಗ್ಬೋದು, ಸಿಗುವುದೇ ಒಂದು ಭಾನುವಾರ ಅವರಿಗೆ. ಆ ಭಾನುವಾರವನ್ನು ಕೂಡ, ಉಳಿದ ದಿನವನ್ನು ಕೂಡ, ಆರಕ್ಷಣವನ್ನು ಕೂಡ ಈ ತರದ ಜೀವಪರವಾದಂತಹ ಪ್ರಕ್ರಿಯೆಗೆ ನಮ್ಮನ್ನು ನಾವು ತೊಡಸ್ಕೊಳ್ತೀವಿ ಅಂತಕ್ಕಂಥ ಮನೋಧರ್ಮ ಇದೆಯಲ್ಲ, ಅದು ಎಲ್ಲರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಈ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ನನ್ನ ಅಧಿಕಾರಿ ಸಂಬಂಧಿಗಳಿಗೆ ನಾನು ಅನಂತ ಶರಣಗಳನ್ನು ಒಪ್ಪಿಸ್ತೀನಿ. ಬಸವಣ್ಣ ಹೇಳಿದ್ದು ಅದನ್ನೇ, ಕೈವಾರ ತಾತಯ್ಯನವರು ಹೇಳಿದ್ದು ಅದನ್ನೇ, ನಾರಾಯಣ ಗುರುಗಳು ಹೇಳಿದ್ದು ಅದನ್ನೇ, ವಿಶ್ವಮಾನವ ಸಂದೇಶವನ್ನು ಕೊಟ್ಟಂತ ಕುವೆಂಪು ಸಾಹೇಬರು ಹೇಳಿದ್ದು ಅದನ್ನೇ. ನಾವೇನು ಮಾಡಿದೀವಿ? ಸಿನಿಮಾಗಳು, ರಿಯಾಲಿಟಿ ಶೋಗಳು ಎಸೆಯುವಂತ ಎಂಜಲ ಮಾತುಗಳನ್ನ ಜೋಬಲ್ಲಿ ಇಟ್ಕೊಂಡು ಸತ್ಯಗಳನ್ನು ಪಕ್ಕಕ್ಕೆ ಇಡ್ತಾ ಇದ್ದೀವಿ. ಅದು ಬಿಟ್ಟು ಬಿಡಬೇಕು ನಾವು. ರಿಯಾಲಿಟಿ ಶೋಗಳಲ್ಲಿ ರಿಯಾಲಿಟಿನೇ ಇಲ್ಲ. ರಿಯಾಲಿಟಿ ಇಲ್ಲದ ಶೋ ಒಂದನ್ನ ರಿಯಾಲಿಟಿ ಶೋ ಅಂತ ಕರೀತಕ್ಕಂತ ಪರಿಪಾಠ ಇದೆಯಲ್ಲ, ಅಪರಾಧ. ನಮ್ಮ ಪಾಠ ಇರ್ತಕ್ಕಂಥದ್ದು ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ಅಜ್ಜ, ನಮ್ಮ ಅಜ್ಜಿ, ನಮ್ಮ ಕೆರೆ, ಕುಂಟೆ, ಗೋಕುಂಟೆ, ಮರ, ಗಿಡ, ಬಳ್ಳಿ, ವನ ಇಲ್ಲಿ ಇರ್ತಕ್ಕಂಥದ್ದು. ಅದಕ್ಕೇನೆ ಇವತ್ತಿನ ಪದಗಳು ಜನಪದಗಳು, ರಾಗಿ ಬೀಸೋ ಪದಗಳು, ಹುಣಸೆ ಕಡಿಯೋ ಪದಗಳು, ಪದವಿಲ್ಲದ ಬದುಕೇ ಇಲ್ವಲ್ಲ ಈ ಜನಕ್ಕೆ.
ಹೊಲ ಉಳ್ಳವಾಗ ಪದ, ಕಳೆ ಕೀಳುವಾಗ ಪದ, ಹೊಲ ಕೊಯ್ಯುವಾಗ ಪದ, ಕಣದಲ್ಲಿ ಪದ, ಗುಣದಲ್ಲಿ ಪದ, ತೂರೆತ್ತವಾಗ ಪದ, ಪದವಿಲ್ಲದ ಬದುಕಿಲ್ಲ. ಎಲ್ಲ ಪದಗಳ ಜೊತೆನೂ ಸಂಬಂಧ ಇತ್ತು. ಊರಿತ್ತು, ಕೇರಿ ಇತ್ತು, ತೇರಿತ್ತು, ಕೆರೆ ಇತ್ತು, ಕುಂಟೆ ಇತ್ತು, ಅಲ್ಲಿ ಬದುಕಿತ್ತು ಒಂದು ಜೀವಸತ್ವ. ಅವತ್ತು ಇವತ್ತು ಎಲ್ಲೆಲ್ಲೋ ಹೋಗ್ತಾ ಇದೀವಿ ನಾವು, ಏನೋ ಒಂಥರ ಅನ್ನೋ ತರ ಆಗ್ಬಿಟ್ಟಿದೀವಿ ನಾವು. ಹಾಗಾಗಿ ಈ ಒಂದು ಸುಂದರವಾದಂತಹ ಕ್ಷಣದಲ್ಲಿ ಇಷ್ಟೆಲ್ಲ ಅಧಿಕಾರಿ, ಬಹಳ ದೊಡ್ಡ ದೊಡ್ಡ ಅಧಿಕಾರಿ ವರ್ಗಗಳನ್ನ ಕರೆಸಿ ಅವರ ಮನಸ್ಸನ್ನ ಗೆದ್ದು ಇಡೀ ಗ್ರಾಮಕ್ಕೆ ಇಲ್ಲಿ ಇದು ಅಸ್ಪೃಶ್ಯತೆ ಇಲ್ಲದ ಗ್ರಾಮ, ನಾವೆಲ್ಲ ಮನುಷ್ಯರು, ನಾವು ಬುದ್ಧನ ವಾರಸುದಾರರು, ನಾವು ಬಸವಣ್ಣನ ವಾರಸುದಾರರು, ನಾವು ವೇಮನನ ವಾರಸುದಾರರು, ನಾವು ಕೈವಾರ ತಾತಯ್ಯನ ವಾರಸುದಾರರು, ನಾವು ಕನಕದಾಸನ ವಾರಸುದಾರರು ಅಂತಕ್ಕಂಥ ಸಂದೇಶ. ಕೊನೆಯದಾಗ ಒಂದು ಮಾತು ಹೇಳಿಬಿಟ್ಟು ಹೋಗ್ತೀನಿ ನಾನು. 2019ರಲ್ಲಿ ಮುಳಬಾಗಿಲಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೇಳೋಗಿದ್ದೆ, ಅದು ಸುದ್ದಿ ಆಗಿತ್ತು ದೊಡ್ಡ. ನಾನು ಇವತ್ತು ಅದನ್ನು ಹೇಳ್ತಿದ್ದೀನಿ. ಕುರುಬರೆಲ್ಲ ಸೇರ್ಕೊಂಡು ಕನಕದಾಸರಿಗೆ ಬೀಗ ಹಾಕಿ ಬೀಗದ ಕೈ ಎತ್ತಿ ಜೋಬಲ್ಲಿ ಇಟ್ಕೊಂಡು ಕನಕದಾಸ ನಮ್ಮವನು ಅಂದುಕೊಂಡ್ಬಿಟ್ರೆ, ಒಕ್ಕಲಿಗರೆಲ್ಲ ಸೇರ್ಕೊಂಡು ಕುವೆಂಪುಗೆ ಬೀಗ ಹಾಕಿ ಕುವೆಂಪು ನಮ್ಮವನು ಅಂತ ಬೀಗದ ಕೈ ಅವ್ರ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ, ಲಿಂಗಾಯತರೆಲ್ಲ ಸೇರ್ಕೊಂಡು ಬಸವಣ್ಣ ನಮ್ಮವನು ಅಂತೇಳಿ ಬೀಗ ಹಾಕಿ ಬೀಗದ ಕೈ ಅವ್ರ ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ, ಬಲಜಿಗರೆಲ್ಲ ಸೇರ್ಕೊಂಡು ಕೈವಾರ ತಾತಯ್ಯ ನಮ್ಮವನು ಅಂತೇಳಿ ಬೀಗ ಹಾಕಿ ಅವ್ರ ಜೋಬಲ್ಲಿ ಅವ್ರ ಕೈ ಇಟ್ಕೊಂಡ್ಬಿಟ್ರೆ, ದಲಿತರೆಲ್ಲ ಸೇರಿ ಅಂಬೇಡ್ಕರ್ ಬೀಗ ಹಾಕಿ ಇವ್ರ ಜೋಬಲ್ಲಿ ಇವ್ರ ಬೀಗದ ಕೈ ಇಟ್ಕೊಂಡ್ಬಿಟ್ರೆ, ಭಾರತ ದೇಶದ ಬಾಗಿಲನ್ನು ತೆಗೆಯೋರು ಯಾರು ಅಂತಕ್ಕಂಥ ಸೂಕ್ಷ್ಮತೆ ನಮ್ಗೆ ಅರ್ಥ ಆಗ್ಬೇಕು. ಇವರೆಲ್ಲರೂ ಕೂಡ ಜಾತಿಗಳನ್ನ, ಮತಗಳನ್ನ, ಧರ್ಮಗಳನ್ನ ಧಿಕ್ಕರಿಸಿ ಎದ್ದು ಏರಿ ಮೇಲೇರಿ ಗಡಿಗಳನ್ನ ದಾಟಿ ಹೊಸ ಲೋಕವನ್ನ ದರ್ಶನ ಮಾಡಿದವರು. ಅಂತ ದರ್ಶನಿಕರ ದಾರಿಯಲ್ಲಿ ನಾವೆಲ್ಲ ಹೋಗ್ಬೇಕಾಗುತ್ತೆ. ಆ ನಿಟ್ಟಲ್ಲೇನೆ ಇದು ಸಾಗುತ್ತೆ. ಅರಿವು ಶಿವಪ್ಪನವರ ಮತ್ತು ಅರಿವು ಭಾರತದ ತಂಡದ ಈ ಪ್ರಯಾಣ ಇದೆಯಲ್ಲ, ಇದು ಸದಾ ಹೋಗ್ಬೇಕು. ಒಂದಲ್ಲ, ಎರಡಲ್ಲ, ಮೂರಲ್ಲ, ಹಳ್ಳಿ ಹಳ್ಳಿಯಲ್ಲೂ ಗಲ್ಲಿ ಗಲ್ಲಿಯಲ್ಲೂ ಅರಿವು ಭಾರತದ ಪದ, ಅರಿವು ಭಾರತದ ಪಾದದ ಸ್ಪರ್ಶ ಆಗ್ಬೇಕು. ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಸಮಯದ ಅಭಾವ ಇರೋದ್ರಿಂದ ನನ್ನ ಮಾತನ್ನ ಮೊಟಕುಗೊಳಿಸಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ, ಬಂದಿರತಕ್ಕಂಥ ನನ್ನ ಸಾಂಸ್ಕೃತಿಕ ಸಂಬಂಧಿಗಳ ನನ್ನ ಮಾತು ಹೇಳಿ ನಾನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಭಾರತ್.